ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪಿ ನ್ಯೂಸ್. ನಾನು ನಿಮ್ಮ ಪ್ರಿಯ. ಗೌರವಾನ್ವಿತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ನವದೆಹಲಿ. ಇನ್ನು ವಿಷಯ ಏನಪ್ಪಾ ಅಂತಂದ್ರೆ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ನೀಡಿರುವಂತಹ ಅನುಮತಿಯನ್ನ ಹಿಂಪಡೆಯಲು ರಾಜ್ಯಪಾಲರಿಗೆ ಸೂಚಿಸುವ ಮೂಲಕ ಮುಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರ ಕ್ರಮ ಸಂವಿಧಾನ ವಿರೋಧಿಯಾಗಿದೆ. ಇನ್ನು ಕೇಂದ್ರ ಸರ್ಕಾರ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಕರ್ನಾಟಕ ಸರ್ಕಾರವನ್ನು ಬೀಳಿಸುವ ಕುತಂತ್ರ ಕೂಡ ನಡೆಸುತ್ತಿದೆ. ಸಿದ್ದರಾಮಯ್ಯ ಅವರ ನೇತೃತ್ವದ ರಾಜ್ಯ ಸರ್ಕಾರ ಜನಪರ ಯೋಜನೆಗಳೊಂದಿಗೆ ಕರ್ನಾಟಕದಲ್ಲಿ ಉತ್ತಮ ಆಡಳಿತ ಕೂಡ ನೀಡುತ್ತಿದೆ. ಆದ್ದರಿಂದ ಸರ್ಕಾರದ ವಿರುದ್ಧ ದ್ವೇಷದ ರಾಜಕಾರಣ ಮಾಡಲಾಗ್ತಿದೆ. ಸಾಂವಿಧಾನಿಕ ಹುದ್ದೆಯಲ್ಲಿ ಇರುವಂತಹ ರಾಜ್ಯಪಾಲರು ಕೇಂದ್ರದ ಅಣತಿಯಂತೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮುಖ್ಯಮಂತ್ರಿ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವುದು ರಾಜಕೀಯ ಪ್ರೇರಿತವಾಗಿದೆ. ಇನ್ನು ಈ ಕೂಡಲೇ ಮುಖ್ಯಮಂತ್ರಿ ವಿರುದ್ಧ ಪ್ರಾಸಿಕ್ಯೂಷನ್ಗೆ ನೀಡಿರುವ ಅನುಮತಿಯನ್ನ ವಾಪಸ್ ಪಡೆಯಲು ರಾಜ್ಯಪಾಲರಿಗೆ ಸೂಚಿಸಲು ತಮ್ಮಲ್ಲಿ ವಿನಂತಿ ಇದೆ ಅಂತ ತಿಳಿಸಿದ್ರು. ಇನ್ನು ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
इधर डी सी ऑफिस के सामने हम लोग जो स्टूडेंट एसोसिएशन की तरफ से एक प्रतिभटना रैली हुई। इस रैली के माध्यम से हम राष्ट्रपति को इंटीमेशन देना चाहते हैं। सम्मान्य राष्ट्रपति जी, आपने जो गवर्नर को भेजा कर्नाटक को, वो गवर्नर आपके हिसाब से हो या संविधान के हिसाब से हो, काम नहीं कर रहे हो। वो आदमी एक पार्टी के ग्रिप में आके एक दूसरे के संगठन के वो दिल मर्जी से वो काम कर रहा है। इसलिए हम लोगों को राष्ट्रपति को एक मनवी कर रहे हैं, फौरन जो है इस गवर्नर को यहाँ से हटाया जाए और सिद्धरामैया साहब को जस्टिस न्याय मिलना चाहिए। क्योंकि आप लोगों को मालूम है, एक आदमी जिस आदमी का हिन्ना कैरेक्टर कुछ भी नहीं है, जो आदमी सुबह एक एप्लीकेशन देता है सिद्धरामैया के खिलाफ में, हमको परमिशन दो पुलिस केस करने के लिए, जो आदमी सुबह एक एप्लीकेशन देता है गवर्नर को और शाम को गवर्नर उसको परमिशन दे देते हैं एक सिद्धरामैया को जाकर उनको केस करने के लिए। उसी टेबल के ऊपर, उसी गवर्नर के टेबल के ऊपर दो साल तीन साल से बहुत सारे फाइल वहाँ पर पेंडिंग है और वो पेंडिंग किसी आदमी का नहीं है, वो एक लोकायुक्त पुलिस के तरफ से मांगी गई परमिशन है, मगर आज तक उनको परमिशन नहीं दिया गया है। और क्योंकि वो एक सेंट्रल के मिनिस्टर हैं, आज जो एच डी कुमार स्वामी हैं वो सेंट्रल के मिनिस्टर हैं, उनके ऊपर लोकायुक्त उनको केस करके उनका परमिशन मांगा है, वो गवर्नर का फाइल है, तीन साल से उनके पास पेंडिंग रखा गया है। उसी हिसाब से बहुत सारे एक्स मिनिस्टर हैं, निरानी हैं, शशिकला जोल्ले हैं और जनार्दन रेड्डी हैं, बहुत सारे उनके लोग जो बीजेपी के लोग हैं, जो मिनिस्टर और ex M L A minister C M रहे लोग हैं, और उनके ऊपर एक एजेंसी के थ्रू उनके ऊपर एक इंक्वायरी करके इंक्वायरी करके परमिशन मांगा गया है, मगर भी उस परमिशन को आज तक गवर्नर नहीं दिए हैं। यहाँ पर उन भेदभाव करके, एक जातिवाद करके, पक्षपात कर कर उन्होंने सिद्धरामैया को हटाने के लिए, सिद्धरामैया को सीट पे उतरने के लिए उन्होंने जो परमिशन दिया है, उनका पूरा कर्नाटक में उनका विरोध हो रहा है। और फौरन जो है ऐसा नालायक गवर्नर को राष्ट्रपति यहाँ से वापस बुला लेना बोल के हमारे पूरे कर्नाटक के थ्रू से मैं एक रिक्वेस्ट कर रहा हूँ राष्ट्रपति को, ऐसे नालायक गवर्नर को यहाँ से कर्नाटक से हटाइएगा। धन्यवाद।
सर क्या आप ತಿಳಿಸ ಬಯಸೋದೇನೆಂದರೆ, ಗತ್ತ ಘನವೆತ್ತ ರಾಜ್ಯಪಾಲರು ಅಂದರೆ ಆ ಘನವೆತ್ತ ರಾಜ್ಯಪಾಲರು ಅದು ಸ್ಥಾನಕ್ಕಷ್ಟು ದೊಡ್ಡ ನಾವು ಮಹತ್ವವನ್ನು ಕೊಡ್ತೀವಿ. ಹಾಗಾಗಿ ಆ ಸ್ಥಾನಕ್ಕೇನಾದ ಧಕ್ಕೆ ತರುವ ರೀತಿಯಲ್ಲಿ ನಡ್ಕೊಳ್ಳುತ್ತಿರುವಂತಹ ಈ ನಮ್ಮ ಕರ್ನಾಟಕ ರಾಜ್ಯಪಾಲರು ಈಗತ್ತ ಸುಭದ್ರವಾದಂಥ ಸರ್ಕಾರ ನಡೆಸ್ತಿರುವಂಥ ಸನ್ಮಾನ ಶ್ರೀ ಮುಖ್ಯಮಂತ್ರಿಗಳ ಹೆಸರಿಗೆ ಕಪ್ಪು ಚುಕ್ಕಿ ತರಬೇಕನ್ನುವಂಥ ರೀತಿಯಲ್ಲಿ ಏನು ಪ್ರಾಸಿಕ್ಯೂಷನ್ ಅನ್ನು ನೀಡಿದ್ದಾರೆ ಅವ್ರ ವಿರುದ್ಧ, ಇದು ಸರಿಯಲ್ಲ. ಅವ್ರ ನೀತಿಯನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ ಬಂಧುಗಳೇ. ಯಾಕಂತಂದ್ರೆ ಒಬ್ಬ ರಾ ಒಬ್ಬ ರಾಜಕೀಯವಾಗಿ ಯಾವ ರೀತಿ ಅವರು ಆ ಅಧಿಕಾರವನ್ನು ಮಾಡ್ತಾ ಇದ್ದಾರೆ ಅಂದ್ರೆ, ಹಿಂದೆ ಶರಣರು, ದಾಸರು, ಸಂತರು, ಮಹಾತ್ಮರು ಯಾವ ರೀತಿಯಿಂದ ಆ ಸಂದೇಶವನ್ನು ಸಾರಿದರು ಅಂತ ತತ್ವಗಳನ್ನು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಅಂತವ್ರ ತತ್ವಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಸುಭದ್ರವಾದಂಥ ಸರ್ಕಾರವನ್ನು ಸಿದ್ದರಾಮಯ್ಯ ಸಾಹೇಬರು ಕೊಡ್ತಾ ಇದ್ದಾರೆ. ಇವರು ಕೊಡುವಂಥ ಏನು ಸರ್ಕಾರದ ನಡೆಸ್ಕೊಳ್ಳುವಂಥ ರೀತಿಯಲ್ಲಿ ನೋಡಿಕೊಂಡು ಅಪೋಸಿಷನ್ದವ್ರಿಗೆ ಏನದ ಆಗ್ತಾ ಇಲ್ಲ, ಹಿಡಿಸ್ತಾ ಇಲ್ಲ. ಹೊಟ್ಟೆ ಕಿಚ್ಚಿನಿಂದ ಏನದ ಏನೋ ರೀತಿಯಲ್ಲಿ ಒಂದು ಬ್ಲೇಮ್ ಮಾಡ್ಬೇಕಂತ ಹೇಳ್ಕೊಂಡು ನಾವು ಅವ್ರು ಹುಟ್ಟು ಹಾಕ್ತಾ ಇದ್ದಾರೆ. ಹೇಗಾದ್ರೂ ಮಾಗಿ ಇವ ಮಣೆಲ ಈ ವ್ಯಕ್ತಿ ಬಲಿಷ್ಠವಾಗಿ ಆದ್ರೆ ಎಲ್ಲರಿಗಿಂತ ಶ್ರೇಷ್ಠತೆಯಿಂದ ಹೆಚ್ಚಿಗೆ ಎತ್ತರಕ್ಕೆ ಹೋಗ್ತಾರೆ. ನಮ್ಮದು ಒಂದು ರೀತಿಯಲ್ಲಿ ಯಾವುದೋ ಒಂದು ಕಪ್ಪು ಚುಕ್ಕಿ ಹಚ್ಚಿ ಇವ್ರ ಹೆಸರಿಗೆ ಏನದ ಮಸಿ ಬಳಸ್ಬೇಕನ್ನುವಂಥ ಪ್ರಯತ್ನದಲ್ಲಿದ್ದಾರೆ ವಿನಃ ಅವ್ರದ್ದು ಏನಾದರೂ ತಪ್ಪು ಹುಡುಕ್ಬೇಕಂತಂದ್ರೆ ಅದು ಯಾರಿಂದಲೂ ಸಾಧ್ಯ ಇಲ್ಲ. ಅವ್ರು ಯಾವಾಗಲೂ ಏನದ ಅಂತಂದ್ರೆ ನಾವು ಯಾವುದೇ ರೀತಿಯಿಂದ ಒಂದು ರೂಪಾಯಿಯೂ ಸಹಿತ ನಾವು ಏನೂ ಎಲ್ಲೂ ಭ್ರಷ್ಟ ಮಾಡಿಲ್ಲ ಅಂತ ಹೇಳ್ತಾರೆ. ಅದು ಆ ರೀತಿ ನುಡಿದಂತೆ ನಡೆಯುವಂಥ ಏಕೈಕ ವ್ಯಕ್ತಿ ಅಂತಂದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು ಆಧಾರ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ.